ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್ ತೂಗುದೀಪ ಮತ್ತು 10 ಮಂದಿಯ ಬಂಧನದ ಬಗ್ಗೆ ಎಲ್ಲೆಡೆ ಚರ್ಚೆಯಾಗ್ತಿದೆ. ಮಂಗಳವಾರ ದರ್ಶನ್ ಬಂಧನದ ಬೆನ್ನಿಗೆ ಎಲ್ಲಾ ಚಾನೆಲ್ಗಳಲ್ಲೂ ಇದೇ ಕೊಲೆ ಪ್ರಕರಣದ ಚರ್ಚೆ, ದಿನವಿಡೀ ಅದರ ಕುರಿತೇ ಕವರೇಜ್. ಇಲ್ಲಿ ಆರೋಪಿ ಸ್ಥಾನದಲ್ಲಿರುವುದು ದೊಡ್ಡ ಸ್ಟಾರ್ ದರ್ಶನ್. ಹಾಗಾಗಿ ಚಾನೆಲ್ಗಳಿಗೆ ಇಲ್ಲಿ ಟಿಆರ್ಪಿ ಕಾಣ್ತಿದೆ. ರೇಣುಕಾಸ್ವಾಮಿ ಅವರ ಪತ್ನಿ ಪೋಷಕರ ಆಕ್ರಂದನದ ವಿಡಿಯೋಗಳನ್ನೇ ಟಿವಿ ಚಾನೆಲ್ಗಳು ಗಂಟೆಗಟ್ಟಲೆ ತೋರಿಸಿ ಟಿಆರ್ಪಿ ಬಾಚ್ಕೊಳ್ತಿವೆ. ಈ ದುಃಖದ ಸಮಯದಲ್ಲೂ ಮನೆಯವರ ಬೆನ್ನು ಬಿದ್ದು ಅವರಿಂದ ಬೈಟ್ ತೆಗೆದುಕೊಳ್ತಿವೆ, ಅದನ್ನ ಪ್ರಸಾರ ಮಾಡ್ತಿವೆ. ಈ ರೀತಿ ಕೊಲೆಯಾದ ವ್ಯಕ್ತಿಯ ಮನೆಯವರ ಖಾಸಗಿತನವನ್ನು ಉಲ್ಲಂಘಿಸಿ ಅವರ ದುಃಖವನ್ನ ಜನರೆದುರಿಟ್ಟು ಟಿಆರ್ಪಿ ಬಾಚಿಕೊಂಡಿದ್ರಿಂದ ಆ ಮನೆಯವರಿಗೂ ಏನಾದರೂ ನ್ಯಾಯ ಹಾಗೂ ಪರಿಹಾರ ಸಿಕ್ಕಿದ್ರೆ ಒಳ್ಳೇದೆ. ಆದ್ರೆ ಮೊನ್ನೆ ಸೋಮವಾರ Mysuru ಇನ ಸಿದ್ಧಾರ್ಥನಗರದಲ್ಲಿ ಹಿರಿಯ ಸ್ವಾಮೀಜಿಯೊಬ್ಬರನ್ನ ಹಾಡಹಗಲೇ ಮಠದ ಕೊಠಡಿಯಲ್ಲೇ ಮಾರಕಾಸ್ತ್ರಗಳಿಂದ ಇರಿದು ಕೊಲೆ ಮಾಡಲಾದ ಭೀಕರ ಘಟನೆ ನಡೆದಿದೆ. ಆದ್ರೆ ಆ ಭೀಕರ ಪ್ರಕರಣದ ಬಗ್ಗೆ ಎಲ್ಲೂ ಹೆಚ್ಚಿನ ಚರ್ಚೆನೇ ಆಗಿಲ್ಲ. ಪೊಲೀಸ್ ವಶದಲ್ಲಿರುವ ದರ್ಶನ್ ಪೊಲೀಸರು ಕರೆದುಕೊಂಡು ಹೋಗೋ ಕಡೆಯಲ್ಲೆಲ್ಲ ಬೆನ್ನು ಬಿಡದೆ ಲೈವ್ ಟೆಲಿಕಾಸ್ಟ್ ಮಾಡುವ ಚಾನೆಲ್ಗಳು ವೃದ್ಧ ಸ್ವಾಮೀಜಿಯ ಬರ್ಬರ ಕೊಲೆ ಪ್ರಕರಣದಲ್ಲಿ ಒಂಚೂರು ಆಸಕ್ತಿ ತೋರಿಸ್ತಿರೋದು ಕಾಣಿಸ್ತಿಲ್ಲ. ಸೋಮವಾರ Mysuru ಇನ ಸಿದ್ಧಾರ್ಥನಗರದ ಅನ್ನದಾನೇಶ್ವರ ಮಠದ 90 ವರ್ಷ ವಯಸ್ಸಿನ Shivananda Swami ಅವರನ್ನ ಕೊಲೆ ಮಾಡಲಾಗಿದೆ. ಹುಲ್ಲು ಕತ್ತರಿಸುವ ಆಯುಧದಲ್ಲಿ ಸ್ವಾಮೀಜಿಯನ್ನ ಭಯಾನಕವಾಗಿ ಕೊಲೆ ಮಾಡಲಾಗಿದೆ. ಮಂಚದ ಮೇಲೆ ಮಲಗಿದ ಸ್ಥಿತಿಯಲ್ಲೇ ಸ್ವಾಮೀಜಿಯವರ ಶವ ಕಂಡುಬಂದಿದೆ. ಪ್ರಕರಣದ ಬೆನ್ನಲ್ಲೇ ಸ್ವಾಮೀಜಿಯವರ ಭದ್ರತಾ ಸಹಾಯಕನಾಗಿದ್ದ 60 ವರ್ಷದ ರವಿ ಅನ್ನುವಾತನೇ ಸ್ವಾಮೀಜಿಯವರನ್ನ ಕೊಲೆ ಮಾಡಿದ್ದಾನೆ ಅಂತ ಮಠದಲ್ಲಿದ್ದ ಕೆಲವರು ಆರೋಪಿಸಿದ್ದಾರೆ. ಕೊಲೆ ನಂತರ ರವಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾನೆ ಅಂತ ಹೇಳಲಾಗಿದೆ. ಮದ್ಯ ಸೇವಿಸಿ ಅನಂತರ ವಿಷ ಕುಡಿದಿರುವ ಬಗ್ಗೆ ಮಾಹಿತಿ ಸಿಕ್ಕಿದ್ದು, ಆತನನ್ನ ವಶಕ್ಕೆ ಪಡೆಯುವ ಹೊತ್ತಿಗೆ ಆಗಲೇ ನಿತ್ರಾಣನಾಗಿದ್ದ. ಹಾಗಾಗಿ ಆತನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತ ಹೇಳಲಾಗಿದೆ. ಅನ್ನದಾನೇಶ್ವರ ಮಠ ಸುಮಾರು 9 ಎಕರೆ ವಿಸ್ತೀರ್ಣದಲ್ಲಿದೆ. Mysuru ರಾಜರು ದಾನವಾಗಿ ನೀಡಿದ್ದ ಈ ಮಠದ ಜಾಗದ ವಿಚಾರವಾಗಿ ಹಲವು ವಿವಾದಗಳಿವೆ. Shivananda Swami ಅವರನ್ನ ಕುಡಿದ ಮತ್ತಿನಲ್ಲಿ ರವಿ ಕೊಲೆ ಮಾಡಿರಬಹುದು ಅಂತ ಪೊಲೀಸರು ಶಂಕಿಸಿದ್ದಾರೆ. ಈ ಅನ್ನದಾನೇಶ್ವರ ಮಠದ ಭಕ್ತರಾದ ಹನುಮಂತ ಪಾಟೀಲ ಹಾಗೂ ಅವರ ಮಡದಿ ಈ ಹಿಂದೆ ಒಮ್ಮೆ ಇದೇ ಸ್ವಾಮೀಜಿ ವಿರುದ್ಧ ದೂರು ನೀಡಿದ್ರು. ಬೆಳಗಾವಿಯಿಂದ Mysuru ಇಗೆ ಬಂದು ನೆಲೆಸಿದ್ದ ಈ ದಂಪತಿ 2011ರಲ್ಲಿ ಸ್ವಾಮೀಜಿ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಪಾಟೀಲ್ ಸೆಕ್ಯೂರಿಟಿ ಗಾರ್ಡ್ ಆಗಿದ್ರೆ ಅವರ ಪತ್ನಿ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಿದ್ರು. ಈ ದಂಪತಿ ಅನ್ನದಾನೇಶ್ವರ ಮಠದ ಶ್ರೀ ಮಹಾಶಿವಲಿಂಗ ಸ್ವಾಮೀಜಿ ಅವರ ಸೇವೆಯಲ್ಲಿ ತೊಡಗಿದ್ದ ವೇಳೆ ಮಠದ ಸ್ವಾಮೀಜಿ ದಂಪತಿಯಿಂದ 1.5 ಲಕ್ಷ ರೂಪಾಯಿ ಹಣ ಪಡೆದಿದ್ರು ಎನ್ನಲಾಗಿದೆ. ಇದಕ್ಕೆ ಬದಲಿಯಾಗಿ ಮಠದ ಆವರಣದಲ್ಲಿ ಜಾಗ ಕಲ್ಪಿಸುವ ಮಾತು ಕೊಟ್ಟು ಅಲ್ಲಿ ನಿರ್ಮಾಣವಾಗ್ತಿದ್ದ ಕಾಂಪ್ಲೆಕ್ಸ್ನ ಉಸ್ತುವಾರಿಯನ್ನ ಪಾಟೀಲ್ಗೆ ನೀಡುವುದಾಗಿ ಸ್ವಾಮೀಜಿ ಮಾತು ನೀಡಿದ್ರು. ಆದ್ರೆ ಇದ್ಯಾವುದೂ ನಡೆಯದೆ ಹೋದಾಗ ಪಾಟೀಲ್ ದಂಪತಿ ಹಣ ವಾಪಸ್ ನೀಡುವಂತೆ ಒತ್ತಾಯಿಸಿದ್ರು. ಈ ರೀತಿ ಹಣ ಕೇಳೋಕ್ ಹೋದಾಗ್ಲೇ ಪಾಟೀಲ್ರ ಮಡದಿಯ ಕೈ ಹಿಡಿದು ಎಳೆದಾಡಿದ ಸ್ವಾಮೀಜಿ ಸೀರೆಗೂ ಕೈ ಹಾಕಿದ್ರು ಅಂತ ಪೊಲೀಸರಿಗೆ ನೀಡಿದ್ದ ದೂರಿನಲ್ಲಿ ಆರೋಪ ಮಾಡಲಾಗಿತ್ತು. ಬಹುಶಃ ಅದೇ ದ್ವೇಷವೇ ಕೊಲೆಗೆ ಕಾರಣವಾಗಿರಬಹುದಾ ಅಂತ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ವಿಪರ್ಯಾಸ ಅಂದ್ರೆ ರಾಜ್ಯದಲ್ಲಿ ಅದ್ಯಾವ ಅಪರಾಧ ನಡೆದ್ರೂ ಆರೋಪಿಯ ಧರ್ಮ ನೋಡಿ ಪ್ರತಿಕ್ರಿಯಿಸುವ, ಶವ ಸಂಸ್ಕಾರಕ್ಕೂ ಮುನ್ನ ಅಲ್ಲಿ ಓಡೋಡಿ ಹೋಗುವ, ಇನ್ನೊಂದು ಧರ್ಮದ ವಿರುದ್ಧ ದ್ವೇಷ ಹರಡುವ ರೀತಿಯಲ್ಲಿ ಮಾತನಾಡೋ ಬಿಜೆಪಿ ಹಾಗೂ ಹಿಂದುತ್ವ ಸಂಘಟನೆ ಮುಖಂಡರು, ರಾಜಕಾರಣಿಗಳು ಎಲ್ಲರೂ ಈಗ ನಾಪತ್ತೆ. ಒಂದು ಮಠದ ವೃದ್ಧ ಸ್ವಾಮೀಜಿಯನ್ನೇ ಬರ್ಬರವಾಗಿ ಹತ್ಯೆಗೈದಿರುವ ಇಷ್ಟು ದೊಡ್ಡ ಪ್ರಕರಣ ನಡೆದಿದ್ರು ಯಾರೊಬ್ಬರೂ ಮಾತನಾಡ್ತಾನೆ ಇಲ್ಲ. ಒಬ್ಬೇ ಒಬ್ಬ ಬಿಜೆಪಿ ಮುಖಂಡ ಈ ಬಗ್ಗೆ ಏನಾದ್ರೂ ಹೇಳಿಕೆ ಕೊಟ್ಟಿದ್ದಾಗ್ಲಿ, ಪ್ರತಿಭಟನೆ ಮಾಡಿದ್ದಾಗ್ಲಿ, ಪ್ರೆಸ್ ಮೀಟ್ ಮಾಡಿದ್ದಾಗ್ಲಿ ವರದಿ ಆಗಿಲ್ಲ. ಅದ್ಯಾಕೆ ಹೀಗೆ? ಕಾರಣ ಏನೇ ಇರ್ಲಿ, ಓರ್ವ ಹಿರಿಯ ಸ್ವಾಮೀಜಿಯ ಬರ್ಬರ ಕೊಲೆ ಆದಾಗ ಬಿಜೆಪಿ ಹಾಗೂ ಸಂಘ ಪರಿವಾರ ಇಷ್ಟೊಂದು ಸೈಲೆಂಟ್ ಆಗಿದ್ಯಾಕೆ? ಇದ್ರಲ್ಲಿ ಅವರಿಗೆ ಹಿಂದೂ ಧರ್ಮಕ್ಕೆ, ಮಠಕ್ಕೆ ಅಪಾಯ ಒದಗಿ ಬಂದ ಹಾಗೆ ಕಾಣ್ತಾ ಇಲ್ವಾ? ಅಥವಾ ಈ ಪ್ರಕರಣದಲ್ಲಿ ವೋಟ್ ಬ್ಯಾಂಕ್ ರಾಜಕೀಯ ಮಾಡುವ ಯಾವುದೇ ಸ್ಕೋಪ್ ಇಲ್ಲ ಅಂತ ಸುಮ್ಮನಾಗಿದ್ಯಾ? ಹುಬ್ಬಳ್ಳಿಯ ನೇಹಾ ಹತ್ಯೆ ನಡೆದಾಗ ಮಾಧ್ಯಮಗಳು, ಬಿಜೆಪಿ ಮತ್ತು ಸಂಘ ಪರಿವಾರದವರು ತೋರಿದ್ದ ಆ ಆಸಕ್ತಿ, ಆಕ್ರೋಶ ಯಾಕೀಗಿಲ್ಲ? ಆರೋಪಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಯಾರೂ ಕೂಡ ಯಾಕೆ ಆಗ್ರಹಿಸ್ತಾ ಇಲ್ಲ? ಯಾಕೀಗ ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೀತಾ ಇಲ್ಲ? ಸ್ವಾಮೀಜಿಗಾಗಿ ಕಣ್ಣೀರ್ ಹಾಕುವ ಒಬ್ಬೇ ಒಬ್ಬ ಕಾಣ್ತಿಲ್ಲ ಯಾಕೆ? ಒಂದು ಧರ್ಮವನ್ನ ಪ್ರತಿನಿಧಿಸುವ ಸ್ವಾಮೀಜಿಯೊಬ್ಬರು, ಅದು 90 ವರ್ಷದ ವೃದ್ಧರು, ಹಾಡ ಹಗಲೇ ಬರ್ಬರವಾಗಿ ಕೊಲೆಯಾಗೋದು ಮತ್ತು ಅದು ಇನ್ನೊಂದು ಸುದ್ದಿ ಬರುವಷ್ಟರಲ್ಲಿ ತೆರೆಮರೆಗೆ ಸರಿಯೋದು ಅಂದ್ರೆ ಏನರ್ಥ? ಟಿವಿ ಚಾನೆಲ್ಗಳು ಯಾಕೆ ಸ್ವಾಮೀಜಿ ಕೊಲೆ ಯಾಕಾಗಿ ನಡೀತು, ಅದರ ಹಿಂದೆ ಯಾರಿದ್ದಾರೆ, ಅವ್ರು ಹೇಗೆಲ್ಲ ಷಡ್ಯಂತ್ರ ಮಾಡಿದ್ರು, ಹೇಗ್ ಕೊಲೆ ಮಾಡಿದ್ರು ಅಂತ ಗಂಟೆಗಟ್ಟಲೆ ಪ್ರೋಗ್ರಾಮ್ ಮಾಡ್ತಿಲ್ಲ? ಆ ಮೂಲ ಹಾಗೆ ಹೇಳಿದೆ, ಈ ಮೂಲದಿಂದ ಹೀಗ್ ಗೊತ್ತಾಗಿದೆ ಅಂತ ಒಂದೇ ಒಂದು ಟಿವಿ ಚಾನೆಲ್ ಕೂಡ breaking news ಕೊಡ್ತಿಲ್ಲ ಯಾಕೆ? ತಮ್ಮ ಧರ್ಮ ಅಪಾಯದಲ್ಲಿದೆ ಅಂತ ಮತ್ತೊಂದು ಧರ್ಮದ ಮೇಲೆ, ಅದರ ಅನುಯಾಯಿಗಳ ಮೇಲೆ ನಂಚು ಕಾರ್ತಾನೆ ಇರೋರು ಇಲ್ಲಿ ಮಾತ್ರ ಹೀಗ್ಯಾಕೆ ಮೌನ ತೋರಿಸ್ತಿದ್ದಾರೆ?